ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಎರಡನೇ ಬಾರಿಗೆ ನಾನು ರಾಜ್ಯಾಧ್ಯಕ್ಷನಾಗಿ ಬಂದ ತಕ್ಷಣವೇ, ಕಳೆದ ವರ್ಷವೂ ಕೂಡ ನಾವು ಮಾಡಿದ್ವಿ. ಈ ವರ್ಷವೂ ಕೂಡ ಇನ್ನೂರ ಎಂಬತ್ತೈದನೇ ಸಂತ ಸೇವಾಲಾಲ್ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಇಂದಿನ ಕಾರ್ಯಕ್ರಮಕ್ಕೆ ಉಪಸಭಾಪತಿಗಳಾದಂಥ ರುದ್ರಪ್ಪ ಲಮಾಣೆಯವರು, ಹೀರಾ ನಾಯ್ಕರವರು, ಹಿರಿಯ ಅಧಿಕಾರಿಗಳು ಮತ್ತು ಬಾಲರಾಜ್ರವರು, ನಮ್ಮ ಲಂಬಾಣಿ ತಾ ಇದ್ರದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಪ್ರಪ್ರಥಮವಾಗಿ ಕಾರ್ಯನಿರ್ವಹಿಸಿದಂಥವರು ಮತ್ತು ಎ ಐ ಸಿ ಸಿಯ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಮಾನ್ಯ ಜಕ್ಕಪ್ಪನವರು, ಒಂದಂತೆ ನಮ್ಮ ಪ ಎಲ್ಲ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಅಧ್ಯಕ್ಷರುಗಳ ಒಂದು ಸಮ್ಮುಖದಲ್ಲಿ ಸಂತ ಸೇವಾಲಾಲ್ ಜಯಂತಿಯವರ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಎಲ್ರಿಗೂ ಕೂಡ ಅವರ ಒಂದು ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಭಾಳ ಪ್ರಮುಖವಾದಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಸಂತ ಸೇವಾಲಾಲರು ಬಹಳ ಜನಾನುರಾಗಿಯಾಗಿ ಎಲ್ಲ ವರ್ಗಗಳನ್ನು ಕೂಡ ಒಟ್ಟಿಗೆ ತಗೊಂಡು ಹೋದಂಥ ಒಂದು ದೊಡ್ಡ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಸೊ ಮತ್ತು ಆ ವರ್ಗದಲ್ಲೂ ಕೂಡ ಭಾಳಷ್ಟು ಜನ ದೊಡ್ಡ ದೊಡ್ಡ ನಾಯಕರಾಗಿದ್ದರೂ ಕೂಡ ನಮ್ಮಲ್ಲಿ ಏನು ಇವತ್ತು ಅಂಬೇಡ್ಕರ್ ಅವರು ಭಾರತದ ಸಂವಿಧಾನವನ್ನು ಬರೆದುಕೊಟ್ರೆ ಲಂಬಾಣಿ ಜನಾಂಗದವರು ಅವರ ಒಂದು ಜಾಗವನ್ನು ಪಾರ್ಲಿಮೆಂಟ್ ಇವತ್ತೇನು ಕಟ್ಟಿದ್ದೀವಿ, ಬ ಭವ್ಯ ಭಾರತದ ಒಂದು ಕೇಂದ್ರ ಸ್ಥಾನವಾದಂಥ ಪಾರ್ಲಿಮೆಂಟ್ ಜಾಗ ಆ ವರ್ಗದವರಿಗೆ ಸೇರಿದ್ದು ಅಂತ ಕೇಳಿ ನನಗೆ ಬಹಳ ಮನಸ್ಸಿಗೆ ತುಂಬ ಸಂತೋಷ ಆಯಿತು. ದಲಿತರ ಸೇವೆ ಈ ನಾಡಿಗೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಾಡಿಗೆ ಅಂದರೆ ರಾಜ್ಯ ಆಗುತ್ತೆ, ಈ ದೇಶಕ್ಕೆ ಅವರ ಒಂದು ಕೊಡುಗೆ ಏನಿದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಹಾಗಾಗಿ ನಾನು ಎಲ್ಲ ದಲಿತ ವರ್ಗಗಳಲ್ಲಿ ನಾನು ನಿಮಗೆ ಕೈ ಮುಗಿದು ಕಳಕಳಿಯ ಮನವಿ ಏನು ಮಾಡ್ಬೇಕಂತಿದ್ದೀನಿ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರು ಆರು ಜಾತಿಗಳನ್ನೊಳಗೊಂಡಂತೆ ಮೀಸಲಾತಿಯನ್ನು ಕೊಟ್ಟಂಥದ್ದು ಕಾಂಗ್ರೆಸ್ ಪಕ್ಷ. ಅದಾದ ನಂತರ ಈ ರಾಜ್ಯದಲ್ಲಿ ಹಾವನೂರು ವರದಿ ಮುಖಾಂತರ ದೇವರಾಜ ಅರಸರವರು ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲದಲ್ಲಿ ತೊಂಬತ್ತೈದು ಜಾತಿಗಳನ್ನು ಈ ಒಂದು ಮೀಸಲಾತಿಗೆ ತಂದುಕೊಟ್ಟಂಥ ಹೆಗ್ಗಳಿಕೆ ಕಾಂಗ್ರೆಸ್ ಪಕ್ಷಕ್ಕಿದೆ. ಯಾವುದೋ ಒಂದು ಪ್ರತಿನಿಧಿಗಳ ಜನಪ್ರತಿನಿಧಿಗಳಾಗೋದಕ್ಕೋಸ್ಕರ ಅಥವಾ ಇನ್ಯಾವುದೋ ಒಂದು ಕಾರಣಕ್ಕೆ ನೀವು ಹೋಗಬಾರ್ದು. ಈ ವರ್ಗಗಳ ಹಿತದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ದೊಡ್ಡ ಒಂದು ಕೆಲಸಗಳನ್ನು ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವೆಲ್ಲವೂ ಕೂಡ ನೀವು ಅರ್ಥ ಮಾಡಿಕೊಂಡ್ರೆ ಕಾಂಗ್ರೆಸ್ ಪಕ್ಷ ದಲಿತರ ಬಗ್ಗೆ ಯಾವ ರೀತಿ ಒಂದು ಕೆಲಸಗಳನ್ನು ಮಾಡಿದೆ ಅಂತಕ್ಕಂಥದ್ದು ನಿಮ್ಗೆ ಅರ್ಥ ಆಗ್ತದೆ. ಹಾಗಾಗಿ ನಾವು ಕೂಡ ಮುಂದಿನ ದಿನಗಳಲ್ಲಿ ನಾವು ಹಿಂದೆ ಬರೀ ಅಂಬೇಡ್ಕರ್ ಜಯಂತಿ ಮತ್ತು ಜಗಜೀವನ್ ರಾಮ್ ಜಯಂತಿಗಳು, ಪರಿನಿರ್ವಾಣ ದಿನಗಳಲ್ಲಿ ಇದನ್ನು ಆಚರಣೆ ಮಾಡ್ತಾ ಇದ್ವಿ. ಈಗ ನಾವು ಸಂತ ಸೇವಾಲಾಲ್ ಜಯಂತಿ ಕೂಡ ನಾವು ಎರಡನೇ ವರ್ಷದಲ್ಲಿ ನಾನು ಅಧ್ಯಕ್ಷನಾಗಿ ಬಂದಮೇಲೆ ಮಾಡಿದ್ದೀವಿ. ಅದರಂತೆ ನಮ್ಮ ಸಿದ್ದರಾಮೇಶ್ವರ ಜಯಂತಿ ಕೂಡ ಯಾರು ಒಡ್ರು ಬೋವಿ ಜನಾಂಗದವರಿದ್ದಾರೆ ಅವ್ರಿಗೆ ಇರ್ತಕ್ಕಂಥದ್ದು. ಮತ್ತು ಕೊರಮ ಕೊರಚ ಜನಾಂಗದಲ್ಲಿ ಕೂಡ ನೂಲಿ ಚಂದಯ್ಯ ಅಂತ ಹೇಳಿ ಅವ್ರದ್ದು ಕೂಡ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಎಲ್ಲ ವರ್ಗವನ್ನು ಕೂಡ, ಇನ್ಯಾವುದೇ ವರ್ಗಗಳಿದ್ರೂ ಅವರು ಯಾರದ್ದು ಕೇಳ್ತಾರೆ ಆ ವರ್ಗಗಳಿಗೆ ನೂರೊಂದು ಜಾತಿನಲ್ಲಿ ನಾವೆಲ್ಲರಿಗೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ನಿಮಗೇನು ಅವಕಾಶಗಳನ್ನು ಕೊಟ್ಟಿದೆ, ಇವತ್ತು ಎಲ್ಲ ವರ್ಗಗಳ ಜಯಂತಿಯನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ಮಾಡ್ತಕ್ಕಂಥದ್ದು. ಇವತ್ತು ಕುವೆಂಪುರವರ ಒಂದು ಇದನ್ನು ನಮ್ಮ ನಾಡಗೀತೆಯಾಗಿ ತಗೊಂಡಿರ್ತಕ್ಕಂಥದ್ದು, ಸರ್ವ ಜನರು ಕೂಡ ನಾವೆಲ್ಲರೂ ಕೂಡ ಸಮಾನರಂತಕ್ಕಂಥದ್ದು. ಮತ್ತು ಬಸವಣ್ಣವರ ಫೋಟೋಗಳನ್ನು, ಭಾವಚಿತ್ರಗಳನ್ನು ಪ್ರತಿ ಕಾಂಗ್ರೆಸ್ ಕಚೇರಿನ ಇದು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕು ಅಂತ ಕೂಡ ಇವೆಲ್ಲವನ್ನು ಕೂಡ ನಾವು ಕಾಂಗ್ರೆಸ್ಸಲ್ಲಿ ಸಮಾನವಾಗಿ ಕಾಣ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಬಸವಣ್ಣವರ ಫೋಟೋಗಳನ್ನು ಕೂಡ ಎಲ್ಲ ಕಡೆ ಹಾಕ್ತಕ್ಕಂಥ ಕೆಲಸವನ್ನು ಸರ್ಕಾರ ದಿಟ್ಟ ನಿರ್ಧಾರ ಕೈಗೊಂಡಿರೋದ್ರಿಂದ ತಾವೆಲ್ಲರೂ ಕೂಡ ನೂರೊಂದು ಜಾತಿಯ ದಲಿತರು ನೀವು ಯಾವುದೇ ಕೂಡ ಯಾವುದೇ ಒಂದು ಸಣ್ಣ ಪುಟ್ಟ ಅಧಿಕಾರಕ್ಕೆ ಆಸೆ ಪಡಬೇಡಿ, ಜನಾಂಗದ ಹಿತದೃಷ್ಟಿ ನೋಡಿ ಈ ವರ್ಗಗಳಿಗೆ ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ಸಿನ ಜೊತೆಯಲ್ಲಿ ನಿಲ್ಲಬೇಕು ಅನ್ನತಕ್ಕಂಥದ್ದು ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಮತ್ತು ಭಾಳ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಕೂಡ ನಡೆದಿದೆ. ನಮ್ಮ ಸೇವಾಲಾಲರ ಜಯಂತಿ ಮಾನ್ಯ ಕನಿರಾಮ್ ರಾಥೋಡ್ರವರು ಮತ್ತು ನಾಗರಾಜ್ ನಾಯ್ಕರು ಭಾಳ ಹೆಚ್ಚಿನ ಜವಾಬ್ದಾರಿ ತಗೊಂಡು ಈ ಒಂದು ಸ ಇದನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಡಿಪಾರ್ಟ್ಮೆಂಟಿನ ಪರವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.